ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ. ಸೊ ಗೈಸ್, ನಾನು ಬೆಳಿಗ್ಗೆ ವ್ಲಾಗ್ ಮಾಡಿದ್ದು, ಅಲ್ಲಿಂದ ಇವಾಗ ಆಫೀಸಿಂದ ಬಂದು 6 ಗಂಟೆಗೆ ಬಿಟ್ಟರು. ಸೊ 6 ಗಂಟೆಗೆ ಬಂದು ಇನ್ನೂ ಏನೂ ಮಾಡಿಲ್ಲ, ಏನು ಮಾಡೇ ಇಲ್ಲ. ಇವತ್ತು ಹೆಂಗೆ ವ್ಲಾಗ್ ಹೋಗುತ್ತೋ ಗೊತ್ತಿಲ್ಲ. ಒಂದು 2 ಮಿನಿಟ್ಸ್ ವ್ಲಾಗ್ ಆದರೆ ಅಪ್ಲೋಡ್ ಮಾಡ್ಬೋದಿಲ್ಲ ಅಂದರೆ ಅದು ಮತ್ತೆ ಅಪ್ಲೋಡ್ ಮಾಡೋಕ್ಕೂ ಮನಸ್ಸಾಗಲ್ಲ. ಸೊ ಬನ್ನಿ ಇವಾಗ ಊಟ ಮಾಡಬೇಕಾದ್ರೆ ಹೋಗೋಣ. ಇನ್ನೇನು ಮಾಡ್ತೀನಿ ಗೊತ್ತಿಲ್ಲ ಇವತ್ತು. ರೂಮಲ್ಲೇ ಇದ್ರೆ ಅಂತ ನಮಗೇನು ತೋರಿಸೋಕ್ಕಾಗಲ್ಲ. ಸೊ ಫುಟ್ಬಾಲ್ ಆಡೋಕ್ಕೆ ಟರ್ಫಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಮೋಡ ಇತ್ತಾ, ಮಳೆ ಬರುತ್ತೆ ಅಂದ್ಕೊಂಡು ಅದಕ್ಕೂ ಹೋಗಿಲ್ಲ. ನೋಡೋಣ ಇವಾಗ ಸ್ವಲ್ಪ ಊಟ ಮಾಡಿ ಹಂಗೆ ಒಂದು ವಾಕ್ ಹೋಗಿ ಬರೋಣ ಬನ್ನಿ. ಬೇಕಾದರೆ ತಗೋ. ಸೊ ಗೈಸ್, ಇವಾಗ ಏನೂ ಮಾಡೋಕ್ಕಾಗಲ್ಲ, ವಾಕಿಂಗ್ ಬಂದಿದ್ವಿ, ಅದಕ್ಕೆ ವಾಕಿಂಗ್ ಮಾಡ್ತಾ ಸುಮ್ಮನೆ ಹಿಂಗೆ ತೋರಿಸ್ಬೇಕಷ್ಟೇ. ಅದಕ್ಕೆ ಹಿಂಗೆ ವಿಡಿಯೋ ಮಾಡ್ಕೊಂಡು ನಮ್ಮ ಮಾಸ್ಕ್ ಬೈನ ಮಾಸ್ಕ್ ಬಿಸ್ಬಿಟ್ಟಿದ್ದೀವಿ. ಸೊ ಬನ್ನಿ ಹಂಗೆ ಒಂದು ವಾಕ್ ಹೊರಟಿದ್ದೀವಿ. ಆಲ್ರೆಡಿ ಒಂದು 500-600 ಮೀಟರ್ ಬಂದ್ಬಿಟ್ಟಿದ್ದೀವಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ನಾವು ಈ ಥರ ಬಾಯ್ಸ್ ವಾಕಿಂಗ್ ಬಂದಾಗ ಏನು ನೋಡ್ತೀವಿ ಅಂದರೆ ನೋಡಿ, ಈ ಥರ ಬೈಕ್ಸ್ ಕಂಡ್ರೆ ನೋಡ್ತೀವಿ. ಕಾರ್ಸು ಸ್ಪೆಷಲ್ಲಾಗಿ BMW, Mercedes ಆ ಥರ ಕಾರ್ಸ್ ಕಂಡ್ರೆ ನೋಡ್ತೀವಿ. ಅದು ಬಿಟ್ಟರೆ ಒಳ್ಳೆ ಶೂ ಕಲೆಕ್ಷನ್ ಇರೋ ಶಾಪು ಅದು ಚೆನ್ನಾಗಿರೋದಿದ್ರೆ ಅದನ್ನು ನೋಡ್ತೀವಿ. ಇವಾಗ ಮುಗೀತಿದ್ದು ನನಗದೆ ಬನ್ನಿ. ಸೊ ಸ್ಕಾರ್ಪಿಯೋ, ಆಲ್ಟು. ಸೊ ಬಾಯ್ಸ್ನ ಆಲ್ಮೋಸ್ಟ್ ಅಬ್ಸರ್ವ್ ಮಾಡಿದ್ರೆ ಅವ್ರಿಗೆ ಈ ಕಾರ್ದ ಹೆಸರು ಗೊತ್ತಿಲ್ಲ ಅಂತ ಇರೋಲ್ಲ. ಸೊ ನಂದು ಆಲ್ಮೋಸ್ಟ್ ಅದೇ ಗೊತ್ತೆ, 90% ಕಾರ್ ನೇಮ್ ನನಗೆ ಗೊತ್ತಿದೆ. ಸೊ ನಿಲ್ಲಿ ನಿಮ್ಗೆ ಒಳ್ಳೆ ಕಾರ್ ಕಂಡ್ರೆ, ಒಳ್ಳೆ ಬೈಕ್ ತೊಂದರೆ, ಬೈಕ್ ಕಂಡ್ರೆ ತೋರಿಸ್ತೀನಿ. Tata, one of my favourite company. ಅಯ್ಯೋ, wait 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 wait. ಹಾಂ, ಸೊ ನಿಮ್ಗೆ ತೋರ್ಸೋಣ ಅಂದ್ರೆ ಒಳ್ಳೆ ಗಾಡಿ ಸದ್ಯಕ್ಕೆ ಬರ್ತಾನೆ ಇಲ್ವಲ್ಲ. Royal Enfield. This side, this side. Oh, pickup. ಹೈಲಕ್ಸ್ಗಿಂತ ಇದೇ ಬೆಸ್ಟ್ ಇರುತ್ತೇನೋ. ನಮ್ಮ ಸೈಡಲ್ಲೆಲ್ಲ ಇದೇ ಯೂಸ್ ಮಾಡ್ತಾರೆ ಪಿಕಪ್ಪು. ಇವಾಗ ಟ್ರೆಂಡ್ ಅಂದರೆ ಹೈಲಕ್ಸ್. ಹೋಗ್ತಾ ಹೋಗ್ತಾ ನಿಮ್ಗಂತೂ ಬೋರಿಂಗು. ಇದು ನೋಡಿ ಇಸೂಸು ಅಂತ, ಟೊಯೋಟಾ ಯೋಧ. ಓ, ಇಸೂಸು ಅನ್ಕೊಬಿಟ್ಟಿದೆ. ಇಲ್ಲಿ ಪಿಜ್ಜಾ ಹಟ್ ಐತಲ್ಲಪ್ಪ. ಪಿಜ್ಜಾ ಹಟ್ ಮೇಲೆ ಬೇರೆನೇ ಇದೆ, ಸದ್ಯಕ್ಕೆ ಬೇಡ ಅದ್ರ ಕತೆ.
ಬೆಂಗಳೂರಿನಲ್ಲಿ ಆಟೋಗಳ ಏನೋ ಹೇಳೋಕೆ ಏನೋ ಆಯ್ತಿದೆ. ಬನ್ನಿ ಮೊನ್ನೆ ಮೊನ್ನೆ ಇವತ್ತು ವ್ಲಾಗ್ ಅಂತ ನಿಮ್ಮ ದಯವಿಟ್ಟು ನಾನು ಡಿಸ್ಕ್ಲೈಮರ್ ಕೊಡ್ಬೇಕಂತ, ವ್ಲಾಗ್ ನೋಡಲೇಬೇಡಿ ಇವತ್ತು ಅಂತ. ಬರೀ ವಾಕಿಂಗ್ ಆಗ್ಬಿಟ್ಟೈತೆ. ಇಲ್ಲಿ ನೋಡಿ, ಜಿಂಗಲಗ ಲಕ ಲಗ. ಯಾವ ಗಾಡಿ ಮುಂದೆ ಯಾವ ಗಾಡಿ ತೋರಿಸಿಲ್ಲ ಪರವಾಗಿಲ್ಲ, ಈ ಸೈಕಲ್ ಮಾತ್ರ ತೋರಿಸ್ಲೇಬೇಕು. ಡೈಲಾಗ್ ಸಡನ್ ಬೈಕ್ ಬರಲ್ಲ ನೋಡಿ. ಯಾಕಣ ಹಂಗೂ ಹೋಗ್ಬೋದಿತ್ತು, ಯಾಕೆ ಹಿಂಗೆ ಹೋಯ್ತವನೆ? ವಾ,
ಇದು ಒನ್ ವೇ ಹೆಂಗಾರ ಹೋಗ್ಬೋದು.
ಹಿಂಗೆ ಯಾಕೆ ಹೋಯ್ತಾರೆ? ಹಿಂಗೆ ಸ್ವಲ್ಪ ಆದರೂ ರೂಲ್ಸ್ ಬೇಕು ಅಲ್ಲ, ರೂಲ್ಸ್ ಫಾಲೋ ಮಾಡಬೇಕು. ಓಜಿ ಗಾಡಿಗಳು, ಎಂಟರ್ಗಳು ತುಂಬ ಹೋಗವೆ. ಎಂಟರ್ಕ್ ಲವರ್ಸ್ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ಜಸ್ಟ್ ಫಾರ್ ಫನ್ಗೆ ಹೇಳಿರೋದು ನಾನು. ಸೊ ಗೈಸ್, ನಾವು ನಡ್ಕೊಂಡು ಬರ್ತಾ ಎಲ್ಲಿ ತಲುಪಿದ್ದೀವಿ ಅಂದರೆ ಕೂಡ್ಲು ಗೇಟ್. ಸೊ ಕೂಡ್ಲು ಗೇಟ್ವರೆಗೂ ನಡ್ಕೊಂಡು ಬಂದ್ಬಿಟ್ವಿ. ನಮ್ಮ ಸ್ಟಾಪ್ ಬರೋದು ಹೊಂಗಸಂದ್ರ, ಅಲ್ಲಿಂದ ಇಲ್ಲಿಗೆ ಫಸ್ಟ್ ಸ್ಟಾಪ್. ರಿಟರ್ನ್ ಹೋಗೋದಾ? ಬಾ, ಎಲ್ಲರೂ ಹೋಗಿ ಬರೋಣ. ಗೈಸ್, ನನ್ನ ಫೇಸ್ ಕಾಣಿಸ್ತಿದೆಯಾ ಅಂತ ಗೊತ್ತಿಲ್ಲ, ಲೈಟ್ ಆನ್ ಮಾಡಿಲ್ಲ. ಲೈಟ್ ಆನ್ ಮಾಡಿದ್ರೆ ಕಣ್ಣಿಗೆ ಚುಚ್ಚುತ್ತೆ. ಸೊ ಇವಾಗ ರಿಟರ್ನ್ ಹೋಯ್ತಾ ಇದ್ದೀವಿ. ರಿಟರ್ನ್ ಹೋಯ್ತಾ ನಾನು ನಿಮಗೆ ಕೆಲವೊಂದು cinematic ಶಾರ್ಟ್ಸ್ ತೋರಿಸ್ತೀನಿ, ಬನ್ನಿ. ಸೊ ಗೈಸ್, ಇವಾಗಷ್ಟೇ ವಾಕಿಂಗ್ ಹೋಗಿ ಬಂದ್ವಿ. ಸೊ ಇವತ್ತಿನ ವ್ಲಾಗು ಚೆನ್ನಾಗಿಲ್ಲ ಅಂತ ನನಗಂತೂ ಗೊತ್ತಿದೆ. ಸೊ ಆ ಸಿನಿಮ್ಯಾಟಿಕ್ಸು ಸ್ವಲ್ಪ ಚೆನ್ನಾಗಿರ್ಬೋದು, ಕ್ಲಿಪ್ಸ್ ಅಷ್ಟೇ ನಾನು ನೋಡಿದ್ದೀನಿ. ಇನ್ನು ಎಡಿಟ್ ಮಾಡೋಕೆ ನೋಡ್ಬೇಕು ಹೆಂಗೆ ಬಂದಿದೆ ಅಂತ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ, ಮೀನ್ಸ್ ಸ್ವಲ್ಪ ಜೋಶಲ್ಲಿ ಇರಬೇಕು. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲೇ ರೂಟ್ ಹೇಗಿರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.